ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ. ಈ ದಿನ ಸ್ವಾತಿ ನಕ್ಷತ್ರವಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳನ್ನ ನೋಡೋಣ. ಮೇಷರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಕೆಲಸದ ಸ್ಥಳದಲ್ಲಿ ಕೆಲವು ಸವಾಲುಗಳು ನಿಮ್ಮನ್ನ ಎದುರು ಎದುರಾಗ್ಬೋದು. ಆದ್ರೆ ಅದು ನಿಮ್ಗೆ ಒಂದು ಏನು ಇನ್ನಷ್ಟು ನಿಮ್ಮನ್ನ ಬಲಿಷ್ಠವನ್ನಾಗಿ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನೇ ಚಾಲೆಂಜಸ್ ಬಂದ್ರೂ ಕೂಡ ಮತ್ತಷ್ಟು ಮತ್ತಷ್ಟು ನೀವು ಸ್ಟ್ರಾಂಗ್ ಆಗ್ತಾನೆ ಹೋಗ್ತೀರಾ. ಇವತ್ತಿನ ದಿವಸ ನೀವೇನಾದ್ರೂ ಪರಿಹಾರ ಮಾಡ್ಕೊಬೇಕಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡೋದಾಗಿರ್ಬೋದು ಮತ್ತು ಲಕ್ಷ್ಮೀ ದೇವಸ್ಥಾನಕ್ಕೆ, ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಶುಭವಾಗತ್ತೆ. ಇನ್ನು ಯಾವ ಕ ಯಾವ ಬಣ್ಣನ ಇವತ್ತಿನ ದಿವಸ ಬಳಸಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಕೆಂಪು ಬಣ್ಣ ಧರಿಸೋದ್ರಿಂದ ಹಾಗೂ ಬಿಳಿಯ ಬಣ್ಣ ಧರಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ವೃಷಭ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸ್ಬೇಕಾಗಿ ಬರುತ್ತೆ. ಹಾಗೆ ನೀವು ದಿನನಿತ್ಯ ಬಳಸುವಂತ ಒಂದು ಆಹಾರ ಕ್ರಮದಲ್ಲಿ ಸ್ವಲ್ಪ ಸಿಹಿನ ಕಮ್ಮಿ ಮಾಡ್ಬೇಕಾಗಿ ಬರುತ್ತೆ. ಅಂದ್ರೆ ಸಕ್ಕರೆ ಅಂಶನ ಕಮ್ಮಿ ಮಾಡ್ಬೇಕಾಗಿ ಬರುತ್ತೆ. ಇನ್ನು ಕೆಲವರಿಗೆಲ್ಲ ಅಭ್ಯಾಸ ಇರುತ್ತೆ ಜಾಸ್ತಿ ಜಾಸ್ತಿ ಸಕ್ಕರೆ ಹಾಕೊಂಡು ತಿನ್ನೋದು, ಜಾಸ್ತಿ ಸ್ವೀಟ್ ತಿನ್ನೋದು. ಆ ಅಭ್ಯಾಸಗಳನ್ನ ಸ್ವಲ್ಪ ನೀವು ಕಮ್ಮಿ ಮಾಡ್ಕೋಬೇಕಾಗಿ ಬರುತ್ತೆ. ಯಾಕಂದ್ರೆ ಅದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಇವತ್ತಿನ ದಿವಸ ನೀವು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಮತ್ತು ದುರ್ಗಾದೇವಿಗೆ ಏನು ಹಣ್ಣು ಮತ್ತು ಹೂವನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಇವತ್ತಿನ ದಿವಸ ನೀವು ಬಳಸಬೇಕಾಗಿರೋ ಬಣ್ಣ ಬಂದು ಬಿಳಿಯ ಬಣ್ಣ ಹಾಗೂ ಕೆಂಪು ಬಣ್ಣನ ನೀವು ಬರ್ ಧರಿಸ್ಬೇಕಾಗತ್ತೆ. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಒಂದು ಪ್ರೀತಿ ಜೀವನ ತುಂಬಾ ಸುಖಕರವಾಗಿರುತ್ತೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನ ಕೆಲಸದ ಸ್ಥಳದಲ್ಲೂ ಕೂಡ ಅಷ್ಟೇ, ನೀವು ಮಾಡ್ತಿರುವಂತ ಒಂದು ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ, ಗಣಪತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮತ್ತು ಗಣಪತಿಗೆ ಗರಿಕೆ ಹುಲ್ಲನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಇವತ್ತಿನ ದಿವಸ ನೀವು ಯಾವೆಲ್ಲ ಬಣ್ಣ ಬಳಸ್ಬೇಕು ಅಂತಂದ್ರೆ, ಹಸಿರು ಬಣ್ಣ ಬಳಸೋದ್ರಿಂದ ಹಾಗೂ ಬಿಳಿಯ ಬಣ್ಣ ಬ ಧರಿಸೋದ್ರಿಂದ ತುಂಬಾ ಉತ್ತಮವಾದ ಒಂದು ದಿನ ಇವತ್ತಾಗತ್ತೆ ಅಂತ ಹೇಳ್ಬೋದು. ಇನ್ನು ಕರ್ಕಾಟಕ ರಾಶಿಯವರ ಈ ದಿನದ ಫಲಗಳು ಹೇಗಿರುತ್ತೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ಒಂದು ಹೊಸ ಜವಾಬ್ದಾರಿಗಳನ್ನ ನೀವಾಗ ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಡುವಂತ ಒಂದು ದಿನ ಇದಾಗಿರುತ್ತೆ. ಹಾಗಾಗಿ ನೀವ್ ಯಾರ ಹತ್ರ ಆದ್ರೂ ಏನಾದ್ರೂ ಮಾತು ಕೊಡ್ತಾ ಇದ್ದೀರಾ ಅಥವಾ ಏನಾದ್ರು ಜವಾಬ್ದಾರಿಗಳನ್ನ ತಗೊಂತಿದ್ದೀರಾ ಅಂತಂದ್ರೆ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡೋದು ಒಳ್ಳೇದು. ಯಾಕಂದ್ರೆ ನಿಮ್ಗೆ ಏನು ಬೇಡದೇ ಇರೋ ಕೆಲಸಗಳನ್ನ ನಿಮ್ ತಲೆ ಮೇಲೆ ನೀವು ಹಾಕೊಳ್ಳೋದ್ರಿಂದ ಸ್ಟ್ರೆಸ್ ಜಾಸ್ತಿ ಆಗೋ ಸಾಧ್ಯತೆಗಳಿದೆ, ಒತ್ತಡ ಜಾಸ್ತಿ ಆಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಮಾತಿನ ಮೇಲೆ ಸ್ವಲ್ಪ ಗಮನ ಇಟ್ಕೊಂಡು ಯೋಚನೆ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳಿ. ಇವತ್ತಿನ ದಿವಸ ನೀವು ಏನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಮತ್ತು ಚಂದ್ರನ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಯಾವ ಬಣ್ಣ ನೀವು ಬಳಸ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಬಿಳಿಯ ಬಣ್ಣ ಬಳಸೋದ್ರಿಂದ ಮತ್ತು ಕೆನೆಯ ಬಣ್ಣ ಬಳಸೋದ್ರಿಂದ ಕೂಡ ನಿಮ್ಗೆ ಉತ್ತಮವಾಗಿರುತ್ತೆ. ಹಾಗೆ ಆ ಕೆಂಪು ಬಣ್ಣನೂ ಕೂಡ ನಿಮ್ಗೆ ಇವತ್ತು ಒಂದು ಒಳ್ಳೆ ಶುಭ ಫಲನ ಕೊಡುತ್ತೆ. ಇನ್ನು ಸಿಂಹ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಗೆ ಆಲ್ರೆಡಿ ನಿಮ್ಮ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ. ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿಯಿಂದ ನಿಮ್ಗೆಲ್ಲಾನು ಯಶಸ್ಸೇ ಆಗ್ತಾ ಇದೆ. ಹಾಗಾಗಿ ನೀವು ಏನಾದ್ರೂ ಒಂದು ಹೂಡಿಕೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದು ಸ್ಮಾರ್ಟ್ ಆಗಿ ಯೋಚನೆ ಮಾಡಿ ಒಂದು ಸ್ಮಾರ್ಟ್ ಹೂಡಿಕೆನ ಮಾಡೋದ್ರಿಂದ ಒಂದು ಒಳ್ಳೆ ಲಾಭ ಬರ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನೀವು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಸೂರ್ಯ ನಮಸ್ಕಾರ ಹಾಕೋದ್ರಿಂದ, ಆದಿತ್ಯ ಹೃದಯ ಪಾರಾಯಣ ಮಾಡೋದ್ರಿಂದ, ಹಾಗೆ ಇವತ್ತಿನ ದಿವಸ ನೀವು ಏನು ನಾರಾಯಣ ದೇವರ ಸ್ಮರಣೆ ಮಾಡೋದ್ರಿಂದ ಕೂಡ ಈ ದಿನ ನಿಮ್ಗೆ ಉತ್ತಮವಾಗಿರುತ್ತೆ. ಯಾವಾಗ್ಲೂ ಸಿಂಹರಾಶಿಯವರಿಗೆ ನಾನು ಹೇಳ್ತಾನೆ ಇರ್ತೀನಿ, ನೀವು ಎಷ್ಟು ಸೂರ್ಯ ದೇವರನ್ನ ಆರಾಧನೆ ಮಾಡ್ತೀರೋ, ಎಷ್ಟು ದೇವರಲ್ಲಿ ನೀವು ಬೇಡಿಕೆಗಳನ್ನ ಇಡ್ತೀರೋ ಅಥವಾ ಎಷ್ಟು ಧ್ಯಾನ ಮಾಡ್ತೀರೋ ಅಷ್ಟು ನಿಮ್ಗೆ ಉತ್ತಮವಾದ ಫಲನೇ ಸಿಗ್ತಾ ಹೋಗ್ತಾ ಇರುತ್ತೆ. ಮನೆಗೆ ಯಜಮಾನನೇ ಅಲ್ವಾ, ಅದು ಒಂದು ಸೂರ್ಯ ಆಗಿರ್ತಾನಲ್ವಾ, ಆ ಒಂದು ಕ್ವಾಲಿಟೀಸ್ ಎಲ್ಲ ನಿಮ್ಗೆ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇನ್ನು ಇವತ್ತಿನ ದಿವಸ ನೀವು ಏನೆಲ್ಲ ಬಣ್ಣದ ಬಣ್ಣನ ಬಳಸ್ಬೇಕು ಅನ್ನೋದಾದ್ರೆ, ಕಿತ್ತಳೆ ಬಣ್ಣ ಬಳಸೋದ್ರಿಂದ, ಕೆಂಪು ಬಣ್ಣ ಬಳಸೋದ್ರಿಂದ ಈ ದಿನ ಉತ್ತಮವಾಗಿರುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಮ ಪ್ರೀತಿ ವಿಷಯದಲ್ಲಿ ಸ್ವಲ್ಪ ನೀವು ಏನು ನಿಮ್ಮ ಆಟಿಟ್ಯೂಡ್ನ ಕಮ್ಮಿ ಮಾಡ್ಕೋಬೇಕಾಗಿ ಬರುತ್ತೆ, ಆರೋಗೆಂಟ್ನ ನೀವು ಕಮ್ಮಿ ಮಾಡ್ಕೋಬೇಕಾಗಿ ಬರುತ್ತೆ. ಆವಾಗ ನಿಮ್ಮ ಒಂದು ಸಂಬಂಧ ತುಂಬಾ ಉತ್ತಮವಾಗಿರುತ್ತೆ, ನೀವು ಕೂಡ ಖುಷಿಯಾಗಿರ್ಬೋದು, ನಿಮ್ಮ ಸಂಗಾತಿ ಕೂಡ ಖುಷಿಯಾಗಿರು ಇರ್ಬೋದು ಅಂತಾನೆ ಹೇಳ್ಬೋದು. ಹಾಗಾಗಿ ನಿಮ್ಮ ಮಾತಿನ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಅದ್ ಬಿಟ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಚೆನ್ನಾಗೇ ಇರುತ್ತೆ. ಹಾಗಾಗಿ ಇವತ್ತು ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಏನು ಗಣಪತಿ ದೇವರ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವು ಯಾವ ಬಣ್ಣ ಬಳಸ್ಬೇಕು ಅಂದ್ರೆ, ಹಸಿರು ಬಣ್ಣ ಬಳಸೋದ್ರಿಂದ ಹಾಗೆ ಕೆಂಪು ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ತುಲಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಒಂದು ವಿಶೇಷವಾದ ವ್ಯಕ್ತಿನ ಭೇಟಿ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಪ್ರೀತಿಯಲ್ಲಿ ಏನಾದ್ರೂ ತೊಂದರೆಗಳಾಗಿ ಏನಾದ್ರೂ ಒಂದು ನಿಮ್ಮ ಪ್ರೀತಿ ಪಾತ್ರರು ದೂರ ಆಗಿದ್ರೆ ಇವತ್ತು ನಿಮ್ಗೆ ಅವ್ರು ಮತ್ತೆ ಸಿಗುವಂತ ಸಾಧ್ಯತೆಗಳಿದೆ. ಅದರಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಕೂಡ ಆಗ್ತಾ ಇದೆ. ಇನ್ನು ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ, ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಶುಭವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಯಾವ್ದೆಲ್ಲ ಬಣ್ಣ ಇವತ್ತಿನ ದಿವಸ ಬಳಸ್ಬೇಕು ಅಂತಂದ್ರೆ, ಬಿಳಿಯ ಬಣ್ಣ ಬಳಸೋ ಬಳಸೋದ್ರಿಂದ ಹಾಗೂ ಕೆಂಪು ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಗಳು ಹೇಗಿರುತ್ತೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಒಂದು ಪ್ರೀತಿನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ದಿನ ದಿನ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಏನಾದ್ರೂ ಒಂದು ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದಿದ್ರೆ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಇದೊಂದು ಒಳ್ಳೆ ದಿವಸ ಅಂತಾನೆ ಹೇಳ್ಬೋದು. ಇನ್ನ ನಿಮ್ಮ ಕೆಲಸದ ಕ್ಷೇತ್ರಗಳಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಅಂದ್ರೆ ನಿಮ್ಮ ವರ್ಕಿಂಗ್ ಟೈಮಿಂಗ್ಸ್ಗಿಂತ ಜಾಸ್ತಿ ಅವಧಿ ಕೆಲಸ ಮಾಡುವಂತ ಸಂದರ್ಭಗಳು ಇವತ್ತು ಬರಬಹುದು ನಿಮ್ಗೆ. ಇನ್ನ ಇವತ್ತಿನ ದಿವಸ ನೀವೇನಾದ್ರು ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ.
ಇನ್ನು ಯಾವ್ದೆಲ್ಲ ನಿಮ್ಗೆ ಬಣ್ಣ ಶುಭಕರವಾಗಿರುತ್ತೆ ಅಂತಂದ್ರೆ ಕೆಂಪು ಬಣ್ಣದ ಜೊತೆಗೆ ಇವತ್ತಿನ ದಿವಸ ನೀವು ಬಿಳಿಯ ಬಣ್ಣ ಮತ್ತು ಹಳದಿ ಬಣ್ಣ ಧರಿಸೋದ್ರಿಂದ ಈ ದಿನ ನಿಮ್ಗೆ ಉತ್ತಮವಾಗಿರುತ್ತೆ. ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಮ ಹಣ ಮತ್ತು ಆರೋಗ್ಯ ಎರಡನ್ನೂ ಕೂಡ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗಿ ಬರುತ್ತೆ. ನೀವು ಆರೋಗ್ಯ ಕಾಪಾಡ್ಕೋಬೇಕು, ರೆಸ್ಟ್ ಮಾಡ್ಬೇಕು ಅಂತ ನೋಡಕ್ ಹೋದ್ರೆ ಧನಲಾಭ ಆಗೋದು ಸ್ವಲ್ಪ ತೊಂದರೆ ಆಗ್ಬೋದು, ಅಥವಾ ಧನಲಾಭನೇ ಮುಖ್ಯ ಅಂತ ನೋಡೋದಾದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ಬೋದು. ಹಾಗಾಗಿ ಎರಡನ್ನೂ ಕೂಡ ನೀವು ಇನ್ನು ಬ್ಯಾಲೆನ್ಸ್ ಮಾಡುವಂತ ದಿವಸ ಇದಾಗಿರುತ್ತೆ. ಆದ್ರೆ ಮನೆಯಲ್ಲಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಸಂಗಾತಿ ಜೊತೆ ಒಂದು ತುಂಬಾ ಪ್ರೀತಿ ವಿಶ್ವಾಸದಿಂದ ಇರ್ತೀರಾ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಏನು ಗುರುಗಳ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಮನೆಯಲ್ಲೇ ಇರುವಂತ ಗುರು ಹಿರಿಯರ ಪಾ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು ಮತ್ತೆ ಅವ್ರ ಆಶೀರ್ವಾದ ತಗೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಂದು ಉತ್ತಮವಾದ ಫಲ ಸಿಗುತ್ತೆ. ಇನ್ನ ನೀವು ಯಾವ ಬಣ್ಣ ಬಳಸ್ಬೇಕು ಅಂತಂದ್ರೆ ಹಳದಿ ಬಣ್ಣ ಬಳಸೋದ್ರಿಂದ ಹಾಗೂ ಬಿಳಿಯ ಬಣ್ಣ ಬಳಸೋದ್ರಿಂದ ಹಾಗೆ ನೀಲಿ ಬಣ್ಣ ಬಳಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಗೆ ಸಣ್ಣ ಪುಟ್ಟ ಒಂದು ಹಣದ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿದೆ. ಆದ್ರೆ ಅದರಿಂದ ನಿಮ್ಮ ದೈನಂದಿನ ಜೀವನಕ್ಕೆ ಏನು ಅಂತ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಅಂತ ದೊಡ್ಡ ಲಾಸ್ ಏನ್ ನಿಮ್ಗೆ ಆಗ್ತಾ ಇಲ್ಲ. ಸ್ವಲ್ಪ ಖರ್ಚುಗಳು ಬರ್ಬೋದು ಅಥವಾ ಏನೋ ಏನೋ ಬರು ಬರುತ್ತೆ ಅನ್ನೋ ದುಡ್ಡುಗಳು ಇವತ್ತಿನ ದಿವಸ ನಿಮ್ಗೆ ಸಿಗದೆ ಹೋಗ್ಬೋದು. ಹಾಗಾಗಿ ಅದರಿಂದ ದೊಡ್ಡ ಲಾಸ್ ಏನ್ ನಿಮ್ಗೆ ಆಗೋದಿಲ್ಲ. ಇನ್ನ ಇವತ್ತಿನ ದಿವಸ ನೀವು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ಅಥವಾ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು. ಮತ್ತೆ ಇವತ್ತಿನ ದಿವಸ ನೀವು ಪುಳಿಯೋಗರೆ ಮಾಡಿ ಆ ಪುಳಿಯೋಗರೆಗೆ ಸ್ವಲ್ಪ ಎಳ್ಳನ್ನ ಜಾಸ್ತಿ ಹಾಕಿ ಅದನ್ನ ನೀವು ಎಲ್ಲರಿಗೂ ದಾನ ಮಾಡೋದ್ರಿಂದ ಒಂದು ಉತ್ತಮವಾದ ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನೀವು ಯಾವ ಬಣ್ಣನ ನೀವು ಫಾಲೋ ಮಾಡ್ಬೇಕು ಅಂತಂದ್ರೆ ನೀಲಿ ಬಣ್ಣ, ಕಂದು ಬಣ್ಣ ಹಾಗೂ ಕೆಂಪು ಬಣ್ಣನ ನೀವು ಆ ಧರಿಸೋದ್ರಿಂದ ಆಗಿರ್ಬೋದು ಅಥವಾ ನಿಮ್ ಜೊತೆಲಿ ಇಟ್ಕೊಂಡು ಓಡಾಡೋದ್ರಿಂದ ಒಂದು ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಕುಂಭರಾಶಿಯವರ ಈ ದಿನದ ಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನೀವೇನಾದ್ರೂ ಒಂದು ಒಂದು ಹೆಂಗು ನಿಮ್ಗೆ ಧನಲಾಭ ಅಂತೂ ತುಂಬಾ ಚೆನ್ನಾಗೇ ಬರ್ತಾ ಇದೆ, ಆದ್ರೆ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀರಾ ಅಂದ್ರೆ ಸ್ವಲ್ಪ ಸ್ಮಾರ್ಟ್ ಆಗಿ ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ಏನೋ ಈ ದುಡ್ಡು ಕೊಟ್ಟಿದ ತಕ್ಷಣ ಒಂದ್ ಒಳ್ಳೆ ಧನಲಾಭ ಸಿಕ್ಬಿಡುತ್ತೆ ನಮ್ಗೆ ಅದ್ರಿಂದ ಅಂತ ನೀವೇನಾದ್ರೂ ಆ ಮುಂದ್ ಮುಂದಾಲೋಚನೆ ಮಾಡಿ ಮುಂದಾಲೋಚನೆ ಮಾಡ್ದಿರ ಏನಾದ್ರೂ ನೀವು ಕೊಡ್ತೀರಾ ಅಂದ್ರೆ ಅದರಿಂದ ನೀವು ಆ, ಸಂಕಷ್ಟಕ್ಕೆ ಸಿಗಾಕೊಳ್ಳುವಂತ ಸಾಧ್ಯತೆಗಳಿದೆ. ಹಾಗಾಗಿ ಸ್ಮಾರ್ಟ್ ಆಗಿ ಯೋಚನೆ ಮಾಡಿ ಮುನ್ ನಿರ್ಧಾರ ತಗೊಳ್ಳೋದು ಒಳ್ಳೇದು ಅಂತಾನೆ ಹೇಳ್ಬೋದು. ಇನ್ನ ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವು ಬಡವ್ರ ಬಗ್ಗರಿಗೆ ಏನಾದ್ರು ದಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಯಾವ ಬಣ್ಣ ನೀವು ಇವತ್ತು ಧರಿಸ್ಬೇಕು ಅಂತಂದ್ರೆ ಕಪ್ಪು ಬಣ್ಣ ಧರಿಸೋದ್ರಿಂದ ಹಾಗೂ ನೀಲಿ, ಕಂದು ಬಣ್ಣಗಳನ್ನ ಧರಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಯಾರಿಗೂ ಕೂಡ ಇವತ್ತಿನ ದಿವಸ ನಿಮ್ ಕೈಯಿಂದ ಸಾಲನ ನೀಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಅದು ನಿಮ್ಗೆ ಮತ್ತೆ ವಾಪಸ್ ಬರ್ದೇ ಇರೋಂಥ ಸಾಧ್ಯತೆಗಳೇ ಜಾಸ್ತಿ ಇರೋದ್ರಿಂದ ನಿಮ್ ಕೈಯಿಂದ ಯಾರಿಗೂ ಕೂಡ ಇವತ್ತಿನ ದಿವಸ ಹಣನ ಕೊಡದೇ ಇರೋದೇ ಒಳ್ಳೇದು ಅಂತ ಹೇಳ್ಬೋದು. ಮುಂದಕ್ಕೆ ಇದರಿಂದ ನಿಮ್ಗೆ ಆರ್ಥಿಕ ಸಂಕಷ್ಟಗಳು ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ಈ ದಿನ ನೀವೇನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಗುರುಗಳನ್ನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗುರು ದೇವಸ್ಥಾನಕ್ಕೆ ದರ್ಶನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಯಾವ್ದೆಲ್ಲ ಬಣ್ಣನ ನೀವು ಫಾಲೋ ಮಾಡ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ಹಳದಿ ಬಣ್ಣ ಫಾಲೋ ಮಾಡೋದ್ರಿಂದ ಹಾಗೂ ಕೆಂಪು ವಸ್ತ್ರನ ದಾನ ಮಾಡೋದ್ರಿಂದ, ನೀವು ಹಳದಿ ಬಣ್ಣನ ಧರಿಸ್ಕೋಬೇಕು, ಆದ್ರೆ ಕೆಂಪು ವಸ್ತ್ರನ ದಾನ ಮಾಡಬೇಕು. ಅದರಿಂದ ಕೂಡ ನಿಮಗೆ ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.